ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ inspiredminute YouTube channel. ನಾನು ನಿಮ್ಮ ರುದ್ರೇಶ್ ಪಿ ವಿ. ಇಂದು ಚಳ್ಳಕೆರೆಯಲ್ಲಿರೋ ಗಣೇಶ್ ಪೆಂಡಾಲನ್ನ ನೋಡೋಕೆ ನನ್ನ ಸ್ನೇಹಿತ ಹೋಗೋಣ ಅಂತೇಳಿ ಒತ್ತಾಸೆ ಮಾಡಿ ಕರ್ಕೊಂಡು ಹೋದ. ಆಗ ಚಳ್ಳಕೆರೆಯಲ್ಲಿ ನಮಗೆ ಕಂಡದ್ದು ಹೀಗೆ. ಎಲ್ಲಿ ನೋಡಿದ್ರು ಕಲರ್ ಕಲರ್ ಬಣ್ಣಗಳೇ ಹಾವಳಿ ಇತ್ತು. ಅದೆಲ್ಲದರ ಮಧ್ಯದಲ್ಲಿ ರೋಡಲ್ಲೇ ಹತ್ತಾರು ಎಮ್ಮೆಗಳು ಕೂತಿದ್ವು, ನಿಂತಿದ್ವು. ಅದೆಲ್ಲದ್ರ ಜೊತೆಗೆ ಅಲ್ಲಲ್ಲಿ ನಾಯಿ ಮರಿ ನಾಯಿ ಮರಿಗಳು ಕಾಣ್ತಾ ಇದ್ವು. ಹಾಗಾಗಿ ಕತ್ತಲಾದ ತಕ್ಷಣ ಎರಬಿರಿ ಸ್ಪೀಡಲ್ಲಿ ಹೋಗಿ ಅವಘಡ ಮಾಡ್ಕೊಳ್ಳೋದಕ್ಕಿಂತ ಸೂಕ್ಷ್ಮವಾಗಿ ನೋಡಿಕೊಂಡು ಹೋದಾಗ ಯಾವುದೇ ರೀತಿ ತೊಂದರೆಗಳು ಆಗೋದಿಲ್ಲ ಅಂತ ಹೇಳ್ತಾ ಮುಂದಕ್ಕೆ ಹೋಗೋಣ ಗಣೇಶ್ ಪೆಂಡಾಲನ್ನ ನೋಡೋಕೆ. ಹತ್ತಾರು ವರ್ಷಗಳ ಕನಸು ಇಲ್ಲಿ ನನ್ಸಾಯ್ತು. ಹತ್ತಾರು ವರ್ಷಗಳ ಹಿಂದೆ ಗಣೇಶ್ ಪೆಂಡಾಲನ್ನ ನೋಡಿರೋ ನೆನಪುಗಳು ಈಗ ಮರುಕಳಿಸ್ತಾ ಇವೆ. ಅದೆಷ್ಟು ಸುಂದರ ಆ ದಿನಗಳು. ಬಿ ಒ ಆಫೀಸ್ ಅಂದ್ರೇನೆ ಹೆದರಿಕೆ ಇದ್ದಂತ ಹುಡುಗರು ನಾವುಗಳು. ಮೇಷ್ಟ್ರು ಬೈತಾ ಇದ್ದಂತ ಕ್ಷಣದಲ್ಲಿ ನಾವೆಲ್ಲರೂ ಹೆದರಿ ಹೆದರಿ ಒಂದು ಮೂಲೆಯಲ್ಲಿ ಕುತ್ಕೋತಾ ಇದ್ವಿ. ಅಂತ ಮೇಷ್ಟ್ರುಗಳೆಲ್ಲರೂ ಸೇರುವಂತ ಸ್ಥಳ ಈ ಬಿ ಒ ಆಫೀಸ್. ಈ ಬಿ ಒ ಆಫೀಸ್ ಹತ್ರಕ್ಕೆ ಬರೋದಕ್ಕೆ ನಮ್ಗೆ ಒಂದಷ್ಟು ಅಂಜಿಕೆ ಇರ್ತಾ ಇತ್ತು. ಅದು ಗಣೇಶನ ಹಬ್ಬ ಬಂದಾಗ, ಗಣೇಶನ ಪೆಂಡಾಲನ್ನು ನೋಡೋಕೆ ಬಂದಾಗ ಅದೆಷ್ಟು ಹಿಗ್ಗು ಸಂತೋಷ ಅಂದ್ರೆ ಕೇಳಲಾರದಷ್ಟು ಸಂತೋಷ ಇರ್ತಿತ್ತು. ಆಗ ಬಿ ಒ ಆಫೀಸ್ಗೆ ನಾವು ಎಂಟ್ರಿ ಕೊಡ್ತಾ ಇದ್ದದ್ದು ಕೊಡ್ತಾ ಇದ್ದಿದ್ದು. ಪ್ರತಿದಿನವೂ ಸಹಿತವಾಗಿ ಕಾಲೇಜ್ ಸ್ಕೂಲ್ಗಳನ್ನ ಸಂಜೆ ಹೊತ್ತು ಕೊನೆ ಪೀರಿಯಡ್ ಬಂಕ್ ಹೊಡೆದು ಇಲ್ಲಿಗೆ ಬರುವಂತ ನೆನಪುಗಳನ್ನ ನೆನೆಸ್ಕೊಂಡಾಗ್ಲೇ ಬಹಳ ಸಂತೋಷ ಆಗುತ್ತೆ. ಬನ್ನಿ, ಇದೊಂದು ಅದ್ಭುತವಾದಂಥ ಕ್ಷಣಗಳನ್ನ ಮೆಲುಕು ಹಾಕ್ತಾ ಗಣೇಶ್ ಪೆಂಡಾಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಗಣೇಶ್ ಪೆಂಡಾಲ್ ಹೇಗಿದೆ ಅನ್ನೋದನ್ನ ನೋಡೋಣ. ಸ್ನೇಹಿತರೆ, ಅವತ್ತೆಲ್ಲ ಅದೆಷ್ಟು ನಾಟಕಗಳು, ಅದೆಷ್ಟು ಜನ ತುಂಬಿ ತುಳ್ಕಾಡ್ತಾ ಇರ್ತಿದ್ರು. ಇವತ್ತು ಸಹಿತವಾಗಿ ಇನ್ನೇನು ಇನ್ನೇನು ಸ್ವಲ್ಪ ಹೊತ್ತಿನಲ್ಲೇ ಎಲ್ಲರೂ ಬರುವಂತ ನಿರೀಕ್ಷೆಗಳಿವೆ. ಅಷ್ಟರೊಳಗೆ ನಾವೆಲ್ಲ ಗಣೇಶ್ ಪೆಂಡಲ್ನ ನೋಡ್ಕೊಂಡ್ ಬಂದ್ಬಿಡೋಣ. ಅದಾಗ್ಲೇ ಕಾರ್ಯಕ್ರಮ ಇನ್ನೇನು ಪ್ರಾರಂಭ ಹಂತದಲ್ಲಿದೆ ಅನ್ನೋ ಭಾವನೆ ನಂದಾಗಿದೆ. ನೋಡೋಣ ಏನಿದೆ ಈ ಗಣೇಶ್ ಪೆಂಡಾಲಲ್ಲಿ. ಆಗ್ಲೇ ಕಾರ್ಯಕ್ರಮ ಇನ್ನೂ ಪ್ರಾರಂಭ ಆಗ್ತಾ ಇದೆ ಅನ್ಸುತ್ತೆ. ನೋಡೋಣ ಬನ್ನಿ ಹೇಗಿದೆ ಗಣೇಶ್ ಪೆಂಡಾಲ್ ಒಳಗಡೆ ಹಾಗೂ ಗಣೇಶನ ಮೂರ್ತಿ ಈ ಈ ಈ ಬಾರಿ ಯಾವ ರೀತಿ ವಿಶೇಷವಾಗಿದೆ ಅನ್ನೋದನ್ನ ನೋಡೋಣ. ಆಗ್ಲೇ ಒಬ್ಬೊಬ್ರೆ ಒಬ್ಬೊಬ್ರೆ ಬರ್ತಾ ಇದ್ದಾರೆ ಗಣೇಶ್ ಪೆಂಡಾಲ್ಗೆ. ಸೆಕ್ಯೂರಿಟಿ ಗಾರ್ಡು ಸಹಿತವಾಗಿ ನಿಂತು ಬಿಟ್ಟಿದ್ದಾರೆ.
ವಿಜ್ಞಾನದಲ್ಲಿ ಪದವಿ ಹಾಗೂ ಔಷಧ ವಿಜ್ಞಾನದಲ್ಲಿ ಡಿಪ್ಲೊಮಾ ಪದವಿಯನ್ನು ಪಡೆದಿದ್ದಾರೆ.
ಹೌದು ಹೌದು ಹೌದು. ಮುಂದೆ ಯಾವುದೋ ಧ್ವಜ ಕಾಣ್ತಾ ಇದೆ. ಈ ಧ್ವಜ ಏನಿದೆ ಅನ್ನೋದು ನೋಡೋಣ.
ಇವರ ಉದ್ಯೋಗ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕಿರಿಯ
ಓ, ಧ್ವಜ, ಓಂಕಾರ ಧ್ವಜ ಇದು. ತುಂಬ ಖುಷಿ ಆಯಿತು ನೋಡ್ರಿ, ಎಷ್ಟು ವಿರಾಜಮಾನವಾಗಿ
ಔಷಧ ತಜ್ಞರಾಗಿ ನಿವೃತ್ತರಾಗಿದ್ದಾರೆ. ಇವರ ಪ್ರವೃತ್ತಿ ಗಮಕ ಗಾಯನ ಮತ್ತು ಸುಗಮ ಸಂಗೀತ ಇನ್ನು ಮುಂತಾದವುಗಳು.
ಆ ಗಾಳಿಗೆ ವಾ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ.
ಇವರ ಗುರುಗಳು ಬೇಲೂರಿನ ಕೀರ್ತಿ ಶೇಷ ಬೇಲೂರಿನ ಕೀರ್ತಿಶೇಷ ಹಾಗೂ ಗಮಕ ಗಾಯನ ವಾಚನ ವಿಭಾಗದಲ್ಲಿ ಅತ್ಯುನ್ನತ ಹೊಂದಿ ರಾಜ್ಯದ ಪ್ರಥಮ ಸ್ಥಾನವನ್ನು ಅಲಂಕರಿಸಿದ್ದಾರೆ.
ಹಾ, ಮನಸ್ಸಿಗೆ ಮುದ ನೀಡುವ ಹಾಗಿತ್ತು. ಇನ್ನು ಒಳಗಡೆ ಏನೆಲ್ಲ ಇದೆ ನೋಡೋಣ. ಓ, ಆಗಲೇ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆಗಳು ಆಗ್ತಾ ಇವೆ. ಬನ್ನಿ ಬನ್ನಿ ಬನ್ನಿ, ಬೇಗ ಬೇಗ ಆ ಗಣೇಶನ ದರ್ಶನ ಮಾಡ್ಕೊಂಬರೋಣ. ಅದೆಲ್ಲದಕ್ಕೂ ಮುಂಚಿತವಾಗಿ ಇಲ್ಲೇನೋ ಓ ಪತ್ರಿಕೆಗಳು ಇಟ್ಕೊಂಡಿದ್ದಾರೆ.
ಇವರು
ಪತ್ರಿಕೆಯನ್ನು ನೋಡೋಣ, ಈ ವರ್ಷದ ಪತ್ರಿಕೆ ಹೇಗೆ ಬಂದಿದೆ ಅಂತ.
ಎರಡು ಸಾವಿರಕ್ಕೂ ಹೆಚ್ಚು ಪ್ರದರ್ಶನವನ್ನು ಮಾಡಿದ್ದಾರೆ. ದೆಹಲಿ, ನವದೆಹಲಿಯಲ್ಲಿ ಹಾಗೂ ರಾಸುಪುರಿನಲ್ಲಿ ಮುಂತಾದ ಕಡೆಯಲ್ಲಿ ಇವರು ತಮ್ಮ ಒಂದು
ಓ, ಈ ವರ್ಷದ ಪತ್ರಿಕೆ ಇದು. ಹಿಂದೂ ಮಹಾಗಣಪತಿ ಮಹೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಬೃಹತ್ ಶೋಭಾಯಾತ್ರೆ ಇಪ್ಪತ್ತ್ಮೂರನೇ ತಾರೀಕು ಇದೆ.
ಗಮಕವನ್ನು ಇವರ ಸೇವೆ ಎರಡು ಸಾವಿರದ ಇಪ್ಪತ್ನಾಲ್ಕು ವಿವಿಧ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಇಪ್ಪತ್ತ್ಮೂರನೇ ತಾರೀಕು ಬಹಳ ದೊಡ್ಡದಾದ ಶೋಭಾಯಾತ್ರೆ ಇದೆ ಸ್ನೇಹಿತರೆ.
ಗಮಕ ಕಲಾ ಪರಿಷತ್ತಿನ ಹಾಸನ ಜಿಲ್ಲಾ ಸಂಘದ ಪ್ರತಿನಿಧಿಯಾಗಿ, ಜಿಲ್ಲಾ ಅಧ್ಯಕ್ಷರಾಗಿ, ಪ್ರಸ್ತುತ ಪರಿಷತ್ತಿನ ರಾಜ್ಯ ಘಟಕ ಉಪಾಧ್ಯಕ್ಷರಾಗಿಯೂ ಸಂಸ್ಕಾರ ಭಾರತೀಯ ಗೌರವ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದ್ದಾರೆ.
ಬನ್ನಿ ಮುಂದೆ ಹೋಗೋಣ, ಗಣೇಶನ ನೋಡೋಣ. ಗಣೇಶನ ನೋಡೋದಕ್ಕೆ ಇಷ್ಟು ದೊಡ್ಡ ಕ್ಯೂ ಆಗಬಹುದು ಅನ್ನೋ ನಿರೀಕ್ಷೆಯಲ್ಲಿ ಎಲ್ಲವನ್ನ ಸಿದ್ಧತೆ ಮಾಡ್ಕೊಂಡಿದ್ದಾರೆ.
ಇಪ್ಪತ್ತೈದು ವರ್ಷಗಳಿಂದ ಆಕಾಶವಾಣಿ ಆಕಾಶವಾಣಿಯಲ್ಲಿ ಗಮಕ ವಾಚನ, ದೇವರ ನಾಮಗಳು
ಓಹ್, ಅದ್ಭುತ. ನೋಡಿ ಸ್ನೇಹಿತರೆ, ಎಂತಹ ವ್ಯವಸ್ಥೆ ಬೇಕು. ಹತ್ತಾರು ಜನ ಬಂದು ಹೋಗೋ ಸ್ಥಳ.
ಬಿತ್ತರಗೊಂಡಿವೆ.
ನಾವು ಸುಮ್ಮನೆ ಒಂದು ಕ್ಷಣದಲ್ಲಿ ಬಂದು ಬಿಡ್ತೀವಿ, ಒಂದು ಕ್ಷಣದಲ್ಲಿ ಹೋಗ್ಬಿಡ್ತೀವಿ.
ಮತ್ತು ತತ್ವಾಭಿಮಾನಿ ಡಾಕ್ಟರ್ ಆರ್ ಗಣೇಶ್ ಮತ್ತು ಬಿ ಬಿ ಕೆ ಎಸ್ ವರ್ಮ
ಆದರೆ ಇದಕ್ಕೆ ಪೂರ್ವ ತಯಾರಿ ಇದೆ ಅಲ್ಲ, ಈ ಪೂರ್ವ ತಯಾರಿ ಮಾಡುವಂಥ ಎಲ್ಲರಿಗೂ ಸಹಿತವಾಗಿ ನಾನೊಂದು ಸಲ್ಯೂಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮತ್ತು ಅಷ್ಟೇ ಅಲ್ಲದೆ ಎರಡ್ ಸಾವಿರದ ಹದಿನೆಂಟು ಹದಿನಾರನೇ ಸಾಲಿನಲ್ಲಿ ಜಿಲ್ಲಾ
ಯಾಕೆಂದರೆ ನಾವೊಂದು ಕ್ಷಣ ಮನಸ್ಸಿಗೆ ಖುಷಿಯಾಗೋ ಹಾಗೆ ಹೋಗಿ ಬಂದ್ಬಿಡ್ತೀವಿ, ಆದರೆ ಅದನ್ನು ಪ್ರತಿನಿತ್ಯ ನಿಭಾಯಿಸೋದಿದೆಯಲ್ಲ, ಅದು ಬಹಳ ಕಷ್ಟ. ಅಂತ ನಿಭಾಯಿಸುವಂತಹ ಹಿಂದೆ ನಿಂತು ಕೆಲಸ ಮಾಡಿರುವಂಥ ಎಲ್ಲರಿಗೂ ನನ್ನದೊಂದು ನಮಸ್ಕಾರ. ಇದೇ ನೋಡಿ ಚಳ್ಳಕೆರೆಯ ಹಿಂದೂ ಮಹಾಗಣಪತಿ. ನೂರಾರು ಜನ ಮಾತೆಯರು ಬಂದಿದ್ದಾರಾಗಲೇ.
ಒಂದೇ
ಇವರೆಲ್ಲರೂ ಕಾರ್ಯಕ್ರಮ ಕೊಟ್ಟಿರಬಹುದು ಅನ್ನೋ ಭಾವ ನಂದು ಇವತ್ತಿನ ದಿನ.
ಒಂದು ಹಿಂದೂ ಗಣಪತಿ ಒಂದು ವೇದಿಕೆಯಲ್ಲಿ ನಾವು ನೋಡ್ತಾ ಇರೋದು ನಮ್ಮ ಒಂದು ಯೋಗ ಅಂತ ಹೇಳ್ತಾ ಮತ್ತೊಮ್ಮೆ ಜೋರಾಗಿ ಅವರಿಗೆ ಚಪ್ಪಾಳೆ ಬರಲಿ ಅಂತ ನಾವೆಲ್ಲ ಕೇಳ್ಕೊಳ್ತಾ ಇದ್ದೀವಿ.
ಖುಷಿಯಾಯಿತು. ಈ ಒಂದು ದೊಡ್ಡ ಕುಟುಂಬವನ್ನು ನೋಡ್ತಾ ಇದ್ದೀವಿ. ಅದೆಲ್ಲದರ ಜೊತೆಗೆ ಹಿಂದೂ ಮಹಾಗಣಪತಿ, ಚಳ್ಳಕೆರೆಯ ಹಿಂದೂ ಮಹಾಗಣಪತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸವಿಯ ಹಿಂದೂ ಮಹಾಗಣಪತಿಯನ್ನು ನಾವು ನೋಡ್ತಾ ಇದ್ದೀವಿ.
ಇನ್ನೇನು ಕೆಲವು ನಿಮಿಷಗಳಲ್ಲಿ ಆರಂಭವಾಗ್ತಾ ಇದೆ. ಒಂದ್ಸರಿ ಜೋರಾಗಿ ಎಲ್ಲರೂ ಬೋಲೋ ಭಾರತ್ ಮಾತಾ ಕಿ.
ಅದ್ಭುತ ಅದ್ಭುತ ಪೆಂಡಾಲ್ ಇದು. ಜರ್ಮನ್ ಶೆಲ್ಟರ್ ಒಳಗಡೆ ನಿರ್ಮಾಣ ಆಗಿರುವಂಥ ಮಂಟಪ ಇದು. ತುಂಬ ಮನಸ್ಸಿಗೆ ಮುದ ನೀಡುವಂಥದ್ದು. ಅದೆಲ್ಲದರ ಜೊತೆಗೆ ನಮ್ಮದು ಒಂದು ಸೆಲ್ಫಿ ಇರಲಿ ಅಂತ ಹೇಳಿ ನಾನು ನನ್ನ ಸ್ನೇಹಿತ ತಕ್ಕೊಂಡ್ವಿ.
ಹಾ, ಬಂದೆ ಬಂದೆ ಬಂದೆ.
ಬನ್ನಿ, ಈಗ ಈ ಪೆಂಡಾಲ್ ಜೊತೆ ಜೊತೆಗೆ ಇರುವಂಥ ಆಟಿಕೆಗಳು ಎಲ್ಲವನ್ನ ನೋಡೋಣ. ಅದ್ರ ಮಧ್ಯದಲ್ಲೇ ನನ್ನ ಸ್ನೇಹಿತ ಇನ್ನೊಂದು ಗಣೇಶ ಪೆಂಡಾಲ್ ಪಕ್ಕದಲ್ಲೇ ಇದೆ ಅಂತ ಹೇಳ್ದ. ಹಾಗಾಗಿ ಅದನ್ನು ನೋಡ್ಕೊಂಬರೋಣ ಅಂತ ಹೇಳಿ ಹೊರಟ್ವಿ. ನೋಡಿ, ದಾರಿಯುದ್ದಕ್ಕೂ ಜಗಮಗಿಸುವ ದೀಪಾಲಂಕಾರಗಳನ್ನ ನೋಡಿದ್ರೆ ಖುಷಿ ಆಗುತ್ತೆ. ಈ ಚಕ್ರವನ್ನು ನೋಡಿ, ಅಬ್ಬಾ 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 ಅಬ್ಬಾ. ಅಂಬೇಡ್ಕರ್ ಸರ್ಕಲ್ ಇದು. ಅಂಬೇಡ್ಕರ್ ಸರ್ಕಲಿಂದ ಮುಂದೆ ಹೋಗ್ತಾ ಇದೀವಿ. ನೋಡಿ, ಆ ಚಕ್ರ ನೋಡಿ ಎಂತ ಚೆನ್ನಾಗಿ ಕಾಣ್ತಾ ಇದೆ. ಮುಂದೆ ಇನ್ನೊಂದು ಗಣೇಶ ಪೆಂಡಾಲ್ ಇದೆ ಅಂತ ಹೇಳಿದ್ರು, B M G H S ground ಒಳಗಡೆ. ಸೊ ಹಾಗಾಗಿ ಸ್ನೇಹಿತನ ಒಂದು ಡೈರೆಕ್ಷನ್ ಮೇಲೆ ಅಲ್ಲಿಗೂ ಹೋಗಿ ಬರೋಣ ಅಂತ ಹೇಳಿ ಹೊರಟಿದ್ದೀವಿ ಇವಾಗ. ಇನ್ನೇನು, ಓ ಇಲ್ಲೂ ಕಾಣ್ತಾ ಇದೆ, ಇಲ್ಲೂ ಇಲ್ಲೂ ಅದ್ಭುತವಾದಂಥ ದೊಡ್ಡ ದೊಡ್ಡ ಚಕ್ರಗಳೆಲ್ಲ ಕಾಣ್ತಾ ಇದೆ.
ಇಲ್ಲಿಂದನೇ ದೀಪಾಲಂಕಾರ ಕಾಣ್ತಾ ಇದೆ. ಓ ನೋಡ್ರಿ, ಗಾಡಿ ಕ್ಯೂಗಳು ಇಲ್ಲಿಂದನೇ ಸ್ಟಾರ್ಟ್ ಆಗಿಬಿಟ್ಟಿದೆ. ಇನ್ನು ಆರೂವರೆ ಏಳು ಗಂಟೆ ಸಂಜೆ, ಇನ್ನು ಏಳುವರೆ ಎಂಟು ಗಂಟೆ ಪೀಕ್ ಅವರಲ್ಲಂತೂ ಓ ಹೋ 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 ಸುಮಾರು ಅರ್ಧ ಕಿಲೋಮೀಟ್ರಿಂದನೇ ಕ್ಯೂ ಇದೆ ಗಾಡಿಗಳೆಲ್ಲ ಪಾರ್ಕ್ ಮಾಡೋದಕ್ಕೆ. ಇದ್ರ ಮಧ್ಯದಲ್ಲೇ ಎಲ್ಲೋ ಒಂದು ಚಿಕ್ಕ ಜಾಗ ನೋಡಿಕೊಂಡು ಇಲ್ಲಿ ಪಾರ್ಕ್ ಮಾಡ್ತಾ ಇದ್ದಾನೆ ನನ್ನ ಸ್ನೇಹಿತ ಸಂದೀಪ್. ವಾಹ್, ನೋಡ್ಕೊಂಬರೋಣ ಇದ್ರೊಳಗಡೆ ಏನಿದೆ ಅಂತ ಹೇಳಿ. ಇದು ತುಂಬ ದೊಡ್ಡ ಗ್ರೌಂಡು, ಅದನ್ನು ಹೋಲಿಸಿದ್ರೆ ಇದೂ ತುಂಬ ದೊಡ್ಡ ಗ್ರೌಂಡು. ಹಿಂದೂ ಮಹಾಗಣಪತಿಯನ್ನು ದರ್ಶನ ಮಾಡಿದ್ವಿ, ಇಲ್ಲಿಯ ಗಣಪತಿಯನ್ನು ದರ್ಶನ ಮಾಡೋಣ. ಅದೆಲ್ಲದ್ರ ಜೊತೆಗೆ ಇಲ್ಲಿ ಏನೇನಿದೆ ಅನ್ನೋದನ್ನು ನೋಡೇ ಬಿಡೋಣ. ನೋಡಿ, ಕುಟುಂಬ ಸಹಿತವಾಗಿ ಎಲ್ಲರೂ ಬಂದು ಹೋಗ್ತಾ ಇದ್ದಾರೆ. ಇದೊಂದು ಸಂಭ್ರಮ ರೀ ನಮ್ಮ challakere ಅಂತಂದರೆ, ಅದೊಂದು ಖುಷಿ, ಏನಿಲ್ಲದ ಹಿಗ್ಗು ನಮಗೆ. ಗಣೇಶನ ಹಬ್ಬ ಬಂತು ಅಂದರೆ ನೋಡ್ರಿ, ಸ್ನೇಹಿತರೆಲ್ಲ ಸಿಗ್ತಾ ಇದ್ದಾರೆ. ಅಲ್ಲಲ್ಲಿ ಮಾತಾಡಿಸ್ತಾ ನಿಂತ್ ನಿಂತ್ ಓ ನಿಂತ್ಕೊಂಡೇ ಬಿಟ್ವಿ. ಒಂದು ಸೆಕೆಂಡ್, ಹಾ ಮುಂದೆ ಹೋಗೋಣ. ನಮ್ಮೂರಿನ ಎಲ್ಲ ಸ್ನೇಹಿತರು ಸಿಗ್ತಾ ಇದ್ದಾರೆ. ಓ ಸಿಕ್ಕಿದ್ರು.
ಹಲೋ, ಯಾವ ಬಂದ್ರಿ? ನಿಂತ್ಕೊಳ್ಳ ನಿಂತ್ಕ ನೋಡ್ಕೊಂಬಂದ. ಹೆಂಗಿತ್ತೆಲ್ಲ? ಹೆಂಗಿತ್ತು ಬ್ರೋ? ಚೆನ್ನಾಗಿತ್ತಾ? ಪ್ರತಿ ವರ್ಷ ಬರ್ತೀರಾ ಹೆಂಗೆ?
ಪ್ರತಿ ವರ್ಷ ಬರ್ತೀವಿ.
ಹಾ, ಏನ್ ಅನ್ಸುತ್ತೆ? ಏ ಸೂಪರ್ ಸೂಪರ್. ಇಬ್ರು ಬರ್ತೀರಾ?
ಎಲ್ಲ ಚೆನ್ನಾಗ್ ಆಡ್ತೀವಿ, ಎಲ್ಲ ಆಡಿ ಎಲ್ಲ ನೋಡಿ.
ಏನೇನ್ ಆಟ ಆಡಿದ್ರಿ? ಹಾ, ಹೌದೇನು? Okay, super. Ganesha ನೋಡ್ಕೊಂಬಂದ್ರಾ?
ವಿಡಿಯೋ ಮಾಡಕಣ.
ಹ್ಮ್, ಯೂಟ್ಯೂಬ್ಗೆ ನಾಳೆ ನಾಳೆ ಹಾಕ್ತೀನಿ. ಬರ್ಲಾ? ಬರೋಣ ಬ್ರೋ.
ಹಾ ಬನ್ನಿ, ಸಿಗ್ತಾನೆ ಇರ್ತಾರೆ ನೋಡಿ ಈ ಥರ. ಹ್ಮ್ ಸುತ್ತಮುತ್ತ ಇರುವಂಥ ಹಳ್ಳಿ ಜನರು, ನಮ್ಮ ಊರಿನ ತಳಕಿನ ಗ್ರಾಮದ ಸ್ನೇಹಿತರೆಲ್ಲರೂ ಸಿಗ್ತಾ ಇದ್ದಾರೆ. ಅದೊಂಥರ ಹೇಳಲಾರ್ದೆ ಇರುವಂಥ ಅದ್ಭುತ ಅನುಭವಗಳು ರೀ. ಎಲ್ಲೆಲ್ಲಿಯೋ ಇರ್ತೀವಿ, ಎಲ್ಲೆಲ್ಲೋ ಹೋಗಿರ್ತೀವಿ, ಬಂದ ತಕ್ಷಣ ಎಲ್ಲರೂ ನಮ್ಮನ್ನು ಮಾತಾಡಿಸ್ತಾರೆ. ಸಿಕ್ಕಾಗ ಅದೊಂದು ಅದು ಅನುಭವೈಕ ವೇದ್ಯ ಅಂತ ಕರೀತಾರೆ. ಮನಸ್ಸಿಗೆ ಇಷ್ಟ ಆಗುವಂಥ ಎಲ್ಲ ಸ್ನೇಹಿತರು ಸಿಗುವಂಥದ್ದು, ಎಲ್ಲ ಸ್ನೇಹಿತರೆಲ್ಲರೂ ಒಡಗೂಡಿ ಇಲ್ಲಿಗೆ ಬರುವಂಥದ್ದು, ಅದೆಲ್ಲದ್ರ ಜೊತೆಗೆ ಪುಟ್ಟ ಪುಟಾಣಿ ಮಕ್ಕಳೆಲ್ಲರೂ ನೋಡ್ರಿ ಎಷ್ಟು ಚೆನ್ನಾಗಿ ನೀರಲ್ಲಿ ಆಟ ಆಡ್ತಾ ಇದ್ದಾರೆ. ವಾ, ಎಲ್ಲೋ ವಂಡರ್ಲಾ ಅಲ್ಲಿ ಇಲ್ಲಿ ಇರುವಂಥ ನೆನಪುಗಳು. ಕೆಲವರು ಹೋಗೋಕ್ಕಾಗತ್ತೆ, ಕೆಲವರು ಹೋಗೋಕ್ಕಾಗಲ್ಲ. ಅಂಥದ್ದನ್ನೆಲ್ಲ ನಮ್ಮ ಊರಿಗೆ ತರಿಸಿದಾಗ ಆ ಸಂಭ್ರಮನೇ ಬೇರೆ. challakere ಅಂದರೆ ಆಯಿಲ್ ಸಿಟಿ ಮತ್ತು ವಿಜ್ಞಾನ ನಗರಿ, ಹೀಗೆ ಹಲವಾರು ಹೆಸರುಗಳಿಂದ ಇದೆ. ಇತ್ತೀಚೆಗಂತೂ ಗಣೇಶನ ಉತ್ಸವಕ್ಕೂ ಹೆಸರಾಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ನೋಡ್ರಿ, ಎಂತೆಂಥ ವಿಶೇಷ ಆಟಗಳೆಲ್ಲ ಮಕ್ಕಳಿಗಾಗಿ ಬಂದಿವೆ. ಎಲ್ಲೋ ವಂಡರ್ಲಾ ಅಲ್ಲಿ ಇಲ್ಲಿ ಅಂತ ಹೋಗಿ ಬರುವಂಥ ಈ ಸಂದರ್ಭದಲ್ಲಿ ನಮ್ಮ ಹಳ್ಳಿಗಳಿಗೆ ಇಂಥದ್ದು ಬರೋದು ಬಹಳ ಹಿಗ್ಗು.
ಹೌದು.
ಯಾರಪ್ಪ ಇಲ್ಲಿ ಸಿಂಗಲ್ ಸೋಲ್ಮೇಟ್ ಕುಣಿತಾ ಇದ್ದಾನೆ?
ಹಿಂಗಲ್ಲ.
ಜಿಗಿ ಜಿಗಿದಾಡ್ತಾನೆ, ಮನೆಗೆ ಜಿಗಿದಾಡ ಅಂದ್ರೆ ಇಲ್ಲಿಗೆ ಬಂದ್ ಜಿಗಿದಾಡ್ತಾನೆ.
ಓದೋದಕ್ ಜುಗಿ ಅಂದ್ರೆ ಯಾರು ಜಿಗಿಯಲ್ಲ ನೋಡು.
ವಾ ವಾ. ಹಾ,
ಸಾಲ್ದರ್ ಗುರು. ಓ, ಇನ್ನು ಇಲ್ಲಿ ಇಲ್ಲಿ ದೊಡ್ಡ ಗೇಮ್ ಆಯ್ತು ಗುರುವೆ.
ಏನೇನೋ ಇದಾವಲ್ಲ ಮರಯ್ಯ.
ಓ, ಸೆವೆನ್ ಅಪ್ ಎಲ್ಲ ಕೊಡ್ತಾರೆ ಕಣ ಇಲ್ಲಿ. ಇದು ಗೇಮ್ ತರ ಅವ್ನ್ ಸ್ಟಾಕ್ ಇರೋವೆಲ್ಲ ಕೊಟ್ಟು, ಸ್ಟಾಕ್ ಇರೋವೆಲ್ಲ ಈಗ ಸೇಲ್ ಮಾಡ್ಬೋದು ನೋಡು.
ಏ ಪೆಪ್ಸಿ ಪೆಪ್ಸಿ ರಿಂಗ್ ಗೇಮ್ ಹೋಗೋ.
ಎಷ್ಟು ಎಷ್ಟಣ್ಣ?
Super super.
Video ಮಾಡ್ತೀವಿ, ಹಾಕ್ಲಾ?
ಬಾ. ಏನ್ ಎಲ್ಲ ಟಿವಿ ಇಟ್ಕೊಂಡ್ರಲ್ಲ ಇವ್ರು? ಏ ಇದೊಂದು ಕಲ್ತ್ ಬಿಟ್ರಪ್ಪ ಇತ್ತೀಚೆಗೆ. ಇದು ಅದೇ ಕಣ, ಬರೀ ಇವೇ ಜಾಸ್ತಿ ಆಗ್ಯಾವ ಅಲ್ಲ. ಇದೇನಿದು ಬಾಲ್ ಪ್ರೈಸು? ಓ, ಇನ್ನು ಇಡೀ ಇಡೀ ಪ್ರಪಂಚ ಇಲ್ಲ ಐತಪ್ಪ.
ಇದೇನೋ ಇದೇನೋ ಗೇಮ್ ಇದ್ದಂಗೆ ಇದು.
ಇದೇನು ಗೇಮ್ ಇದು?
ಓ, ಮೊಬೈಲ್ ಪೌಚು ಲೆಜೆಂಡ್ಸ್.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಯಾರೋ ಹುಡುಗ ನಮ್ಮನ್ನೇ ನೋಡಿ ಟಾಟಾ ಮಾಡ್ತಾನೆ. ವಾಹ್, ಖುಷಿ ಆಯಿತು ನೋಡ್ರಿ. ಎಲ್ಲೆಲ್ಲೋದ್ರೂ ಗುರುತಿಸ್ತಾರೆ ಮಕ್ಕಳು ಅಂತಂದರೆ ಭಾಳ ಸಂತೋಷ ಆಗುತ್ತೆ.
ಏನ್ ಗೇಮ್ ಅಣ್ಣ ಇದು? ಗೇಮ್ ಏನಿದು? ಮೊಬೈಲ್ ಪೌಚ್ಗಳ ಹೆಂಗೆ ಯಾವ ತಳ ಇರತ್ತಾ? ಸ್ಟಿಕ್ಕರ್ ಅಂಟ್ಸ್ಕೊಡ್ತಾರಲ್ಲ. ಸೂಪರ್ ಸೂಪರ್. ಯಾವ ಕಲಾವಿದ್ರು ಬಿಡಪ್ಪ ಇವರೆಲ್ಲ. ಓ, ಇದೇನೋ ಇದು ಸಂದೀಪ?
ಓಹೋ, ನಾಯಿಗಳಿಂದಲೂ ಕಾಮಿಡಿ ಶೋ ಮಾಡಿಸ್ಬೋದು ಅಂತ ತೋರಿಸ್ಕೊಡೋದಕ್ಕೋಸ್ಕರ ನಮ್ಮ ಚಳ್ಳಕೆರೆಯ ಗಣೇಶ್ ಪೆಂಡಾಲ್ಗೆ ಇವರು ಬಂದಿದ್ದಾರೆ. ಈ ತಂಡದವರು ಯಾರ್ಯಾರು ಈ ತಂಡದಲ್ಲಿನ ಈ ತಂಡದವರು ಮಾಡಿದಂಥ ಈ ನಾಯಿಗಳಿಂದ ಮಾಡಿಸಿದಂಥ ಶೋನ ನೋಡಿ ಕಾಮಿಡಿನ ಎಂಜಾಯ್ ಮಾಡಿದಾರ ಎಲ್ಲರೂ ಕಾಮೆಂಟ್ ಮಾಡಿ, ಕಾಮೆಂಟ್ ಮಾಡಿ, ಕಾಮೆಂಟ್ ಮಾಡಿ.
ಎರಡು ನಾಯಿಗಳಿಂದ ನಾಯಿಮರಿಯಿಂದ ನಮಸ್ತೆ ನಮಸ್ಕಾರ. ಎರಡು ಪುಟಾಣಿ ನಾಯಿಮರಿಯಿಂದ ಡ್ರಮ್ ರೋಲಾರ, ಪುಟಾಣಿ ನಾಯಿಮರಿಯಿಂದ ಫಿಲ್ಮ್ ಸ್ಟಾರ್ ನಗ್ಮಾ ಸ್ಟೈಲ್, ಪುಟಾಣಿ ನಾಯಿಮರಿಯಿಂದ double ring jump. Next C I D Jhansi show.
ಬನ್ನಿ ಬೇಗ ಬನ್ನಿ ಬೇಗ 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 ಬೇಗ. ಯೋಚನೆ ಆಲೋಚನೆ ಮಾಡಿ ಬನ್ನಿ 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 ಸರ್ ಬನ್ನಿ ಮೇಡ. ಹಾಗೆ ತಂದ್ರಿಗ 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 ರನ್ನಿ ಅಕ್ಕರು ಮೇಡಮ್ ಅವರು ಒಳ್ಳೆ ಚಿತ್ರವನ್ನು ಯೋಚನೆ ಮಾಡಬೇಡಿ. ಒಂದಲ್ಲ ಎರಡಲ್ಲ ಮೂರು ನಾಲ್ಕು ನಾಯಿಗಳು ಮಾಡುವಂತ ಮನುಷ್ಯನ ರಿಯಲ್ ಶೋ ರಿಯಲ್ ಆಟ.
Special item police I C D ಕಳ್ಳ ಯಾರು?
ಬನ್ನಿ ಬೇಗ ಬನ್ನಿ ಬೇಗ. ಒಳ್ಳೆ ಏನು ಕಾಣಲ್ಲ ಮೇಡಮ್ ಅವ್ರ ಅಕ್ಕರು ಅಣ್ಣರು ಒಳಗಡೆ ಬರ್ಬೇಕು. ಹೊರಗಡೆ ಬರೋ ಚಿತ್ರ ಮಾತ್ರ ಒಳಗಡೆ ರಿಯಲ್ ಲೈಫ್ ರಿಯಲ್ ಶೋ. ಬನ್ನಿ ಬೇಗ ಬನ್ನಿ ಬೇಗ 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 ಬೇಗ. ಶ್ರೀಗಳ ಶ್ರೀಗಳ
ತಿರುಗ್ಸ್ ಹೋಗ್ತಾನೆ. ಇವ್ರೇನೋ ಮಾಡ್ತಾರಲ್ಲಪ್ಪ
ಆ ಚಿಪ್ಸು ಐವತ್ತು ರೂಪಾಯಿ ಒಂದ್ ರೋಲು.
ಬಗೆ ಬಗೆ. ಹಾ,
ತಗೋಣ
ಏ ಆಲೂಗಡ್ಡೆ ತಿರ್ಗಿಸ್ಕೊಡ್ತಾರ ಕಣ ಅದು.
ಬೇಡ ಅಂತೀಯ?
ಇನ್ನೇನು ನೋಡೋಕೆ ಹೊರಡ್ತೀವಿ ಅಂತ ಗಣೇಶನ ಮುಂದೆ ಹೋದಾಗ ಅಲ್ಲಿ ಒಂದು ಟೀಮ್ ಗಣೇಶನ ಮುಂದೆ ಗ್ರೂಪ್ ಫೋಟೋವನ್ನು ತೆಗೆಸ್ಕೊಳ್ಳೋಕ್ಕೆ ಕಾಯ್ತಾ ಇದ್ರು. ಫೋಟೋ ತೆಗಿಲಿಕ್ಕೆ ಯಾರೂ ಸಿಗದೇ ಇದ್ದಾಗ ನನ್ನನ್ನು ಕರೆದು ಫೋಟೋ ತೆಗಿಲಿಕ್ಕೆ ಹೇಳಿದ್ರು.
ಗಣೇಶ ನೋಡಕ್ ಹೋಗಿಲ್ಲ ಸಂದೀಪ.
ಆಗ ಫೋಟೋದ ಜೊತೆಗೆ ವಿಡಿಯೋವನ್ನು ಮಾಡಿದೆ.
ಜೈ ಗಣೇಶ ನೋಡ್ಕೊಂಡ್ ಬಂದ್ಮೇಲೆ ನೋಡಿ ಇವ್ರು.
ಈ ವಿಡಿಯೋವನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡ್ತೀನಿ ಅಂತ ಹೇಳಿದಾಗ ತುಂಬ ಖುಷಿಪಟ್ಟರು ಹಾಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಸಹಿತ ಮಾಡಿಕೊಂಡ್ರು.
ಲಾಸ್ಟ್ ಇಲ್ಲೇ ಇದಾರಲ್ಲ ಗಣಪತಿ ಮಹಾರಾಯ.
ಅಕ್ಕ, ಈ ವಿಡಿಯೋ ಬೈಟ್ ನಿಮಗಾಗಿ.
ಬೋರ್ಡ್ ಬೇರೆ ಕೆಳಗಡೆ ಐತೆ, ಯಾರು
ಎಲ್ಲರಲ್ಲೂ ಒಂದು ಆತ್ಮತೃಪ್ತಿ. ನಮ್ಮ ಚಳ್ಳಕೆರೆಯ ಗಣೇಶ್ ಪಂಡಾಲ್ಗೆ ನಾನು ಬಂದಿದ್ನಪ್ಪ. ಸೊ ಇಲ್ಲಿ ಹಲವಾರು ಬಗೆ ಬಗೆಯ ಆಟಿಕೆಗಳನ್ನು ನೋಡಿದೆ, ಆಟವನ್ನು ಆಡಿದೆ, ಸಾಮಗ್ರಿಗಳನ್ನು ಕೊಂಡ್ಕೊಂಡೆ.
ಬಸ್.
ಒಂದು ಆತ್ಮತೃಪ್ತಿ ಅವರಲ್ಲಿ ಕಾಣಿಸ್ತಾ ಇತ್ತು. ಇನ್ನು ಬರ್ತಾ ಇರೋರಲ್ಲಿ ಆ ಉತ್ಸಾಹ ಕಾಣ್ತಾ ಇದೆ.
ಸಪ್ರೇಟ್ ಆಗಿ ವಿಡಿಯೋ ಮಾಡ್ಬೋದು.
ಯಾವುದು?
ನಂದು ಇವಾಗ ನಂದು ಮುಂದೆ ಹೋಗ್ತೀನ, ಹಿಂಗ್ ಅನ್ಕೊಂಡು ಹೋಗ್ತೀನಿ, ಸಪ್ರೇಟ್ ಆಗಿ ಒಂದು ವಿಡಿಯೋ.
ಎಲ್ಲ ನಿಂದೆ ಐತೆ ಫುಲ್, ನಡಿ ಮುಂದೋಗು.
ಏ
ಹಾ.
ಇದಾಗಿತ್ತು challakere ಯ ಗಣಪತಿ ಪೆಂಡಾಲ್ನ ವಿಶೇಷ ಸಂಕ್ಷಿಪ್ತ ನೋಟದ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ತಪ್ಪದೆ ನಮ್ಮ inspired minute YouTube channel subscribe ಮಾಡಿ ಹಾಗೂ ಮುಂಬರುವ ವಿಡಿಯೋಗಳಿಗೆ ತಪ್ಪದೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ನಿಮಗೆ ಮನಸ್ಸಿಗೆ ತುಂಬ ಮುದ ಕೊಟ್ಟಿತ್ತು. ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಿರೋರು ಯಾರಾದರೂ ಇದ್ರು ಅಂತಂದರೆ ಅವ್ರಿಗೂ ಶೇರ್ ಮಾಡಿ ಹಾಗೂ ಈ inspired minute YouTube channel subscribe ಮಾಡ್ಕೊಳ್ಳೋದಕ್ಕೆ ಹೇಳಿ. ಮುಂದಿನ ದಿನದಲ್ಲಿ ಹೊಸ ಹೊಸ ವಿಡಿಯೋಗಳನ್ನು, challakere ಗೆ ಸಂಬಂಧಪಟ್ಟಂಥ ವಿಶೇಷ ವಿಡಿಯೋಗಳನ್ನು ಪ್ರಸಾರ ಮಾಡಲಿಕ್ಕೆ ನಾನು ಸಿದ್ಧ ಇದ್ದೀನಿ. ನೀವು ನನಗೆ ಪ್ರೋತ್ಸಾಹಿಸಿ, ಶುಭ ಹಾರೈಸಿ. ಇಲ್ಲಿ ನೋಡಿ ಸ್ನೇಹಿತರೆ, ಸಾವಿರ ಸಾವಿರ ಸಾಲು ಸಾಲು ಬೈಕ್ಗಳನ್ನು ನಾವಿಲ್ಲಿ ನೋಡಬಹುದಾಗಿದೆ. ಈ ಸಾಲು ಸಾಲು ಸಾವಿರ ಸಾವಿರ ಬೈಕ್ಗಳ ಮಧ್ಯ ನಮ್ಮ ಬೈಕ್ ಎಲ್ಲಿದೆ ಅಂತ ಹುಡುಕೋದೇ ಒಂದಷ್ಟು ಸ್ವಲ್ಪ ಕಷ್ಟದ ಸಂಗತಿ ಆಗೋಯ್ತು. ಅದ್ರ ಮಧ್ಯದಲ್ಲೂ ನಮ್ಮ ಬೈಕ್ ಸಿಕ್ಕೇ ಬಿಡ್ತು. ನಮ್ಮ ಬೈಕ್ ಇನ್ನೇನು ಸಿಕ್ತಪ್ಪ ಅಂತ ಹೇಳಿದ ತಕ್ಷಣ ಒಂದು ಚುರುಮುರಿ ಅಂಗಡಿ ನಮಗೆ ಕಣ್ಣಿಗೆ ಕಾಣಿಸ್ಕೊತು. ಆ ಚುರುಮುರಿ ಅಂಗಡಿ ನೋಡಿದ ತಕ್ಷಣ ಚುರುಮುರಿ ತಿನ್ನಲೇಬೇಕು ಅಂತ ಮನಸ್ಸಾಗಿ ಆ ಚುರುಮುರಿ ಅಂಗಡಿ ಹತ್ರ ಹೊರಟೇ ಬಿಟ್ವಿ.
ಏನ್ ಸಂದೀಪ ಇಷ್ಟೊಂದ್ ಬಂದವೆ? ಹಾ, ಹೋಗಿ ಬರೋಣ ಬಾ. ಅಖಿಲೇಶ್ ನಾನ್ ಬಂದಿದ್ ಒಂದ್ಸರಿ ಇಲ್ಲಿಗೆ. ನಾವ್ ಸಕ್ಕದಾಗ್ ಮಾಡ್ಕೊಂಡು ಬಲ್ಲ ಬಲ್ಲ.
ಚುರುಮುರಿ ಎಲ್ಲ ತಿಂದ ಮೇಲೆ ನನ್ನ ಸ್ನೇಹಿತನಿಗೆ ಟೀ ಕುಡಿಬೇಕು ಅಂತ ಅನ್ನಿಸ್ತಂತೆ. ಹಾಗಾಗಿ ನಮ್ಮೂರಿನ ಒಂದು ಅಂಗಡಿಗೆ, ಟೀ ಶಾಪ್ಗೆ ಹೋಗೋಣ ಅಂತ ಹೊರಟ್ವಿ. ಇಲ್ಲೇ ಸಮೀಪದಲ್ಲೇ ಇದ್ದಿದ್ದರಿಂದ ಒಂದೇ ಒಂದು ಕ್ರಾಸ್ ಟರ್ನ್ ಮಾಡ್ಕೊಂಡು ಹೋದ ತಕ್ಷಣ ಆ ಅಂಗಡಿ ಸಿಕ್ತು. ಆ ಅಂಗಡಿ ಆಗಲೇ ಬಾಗಿಲು ಆಗ್ತಾ ಇದ್ದಿದ್ದರಿಂದ ಟೀ ಇಲ್ಲಪ್ಪ, ಕಾಫಿ ಇದೆ ಅಂತ ಹೇಳಿದ್ರು.
ಕ್ಲೋಸ್ ಆಗುತ್ತೆ. ಅಣ್ಣ, ಕ್ಲೋಸಾ? ಕ್ಲೋಸಾ?
ಆ ಕಾಫಿನೇ ಇಬ್ಬರು ಕುಡಿದ್ವಿ.
ಟೀ ಆಯ್ತಾ?
ಕುಡಿದ ನಂತರ ಮುಂದೆ ನಮ್ಮೂರಿನತ್ತ ಪಯಣ ಸಾಕ್ತು.
ಕಾಫಿ ಕಾಫಿ ಐತೆ, ಕಾಫಿ ಕಾಫಿ ಕೊಣ.
ಸ್ನೇಹಿತರೆ, ಅದಾಗಲೇ ಗೊತ್ತಿದೆ, ಇದು ನ್ಯಾಷನಲ್ ಹೈವೇ. ಈ ನ್ಯಾಷನಲ್ ಹೈವೇ ಎಲ್ಲಿಂದ ಎಲ್ಲಿಗಪ್ಪ ಅಂತಂದರೆ ಚಾಮರಾಜನಗರ ಟು ಬೀದರ್ ಹೈವೇ ಅಂತ ಹೇಳಲಾಗ್ತದೆ. ಈ ಹೈವೇ ಇತ್ತೀಚೆಗಂತೂ ನೋಡಲಿಕ್ಕೆ ತುಂಬ ಅದ್ಭುತವಾಗಿದೆ. ಇಷ್ಟು ದಿನ ರಾಜ್ಯ ಹೆದ್ದಾರಿ ಆಗಿದ್ದಿದ್ದು ಈಗ ರಾಷ್ಟ್ರೀಯ ಹೆದ್ದಾರಿಯಾಗಿ ಹೊಸದಾಗಿ ನವನಿರ್ಮಾಣ ಆಗಿದೆ. ಈ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೋಗ್ತಾ ಇದ್ರೇ ಅದೊಂದು ಸಂಭ್ರಮ. ಈ ಅಂಡರ್ ಪಾಸ್ಗಳು ಬರುವಂಥ ಸಂದರ್ಭದಲ್ಲಂತೂ ಎಲ್ಲಿ ನೋಡಿದರೂ ಬೆಳಕೋ ಬೆಳಕು, ದಾರಿಯುದ್ದಕ್ಕೂ ಬೆಳಕೇ ಬೆಳಕು. ಈ ಅಂಡರ್ ಪಾಸ್ಗಳನ್ನು ನೋಡೋದೇ ಒಂದು ಐಭೋಗ ಆಗ್ಬಿಟ್ಟಿದೆ. ಹಾಗಾಗಿ ಅದೊಂದು ಸಂತೋಷದ ವಿಷಯವನ್ನು ನಿಮ್ಮ ಜೊತೆ ಹಂಚ್ಕೊಂಡೆ. ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ಸಂಪೂರ್ಣ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮುಂದಿನ ಎಲ್ಲ ಅಪ್ಡೇಟ್ಸ್ಗಾಗಿ ತಪ್ಪದೆ ಬೆಲ್ ಐಕನ್ ಕ್ಲಿಕ್ ಮಾಡಿ.